ಸ್ಮಾರ್ಟ್‌ಸಿಟಿಯವರು ಏನ್ ಮಾಡ್ತಾರೋ ಏನೋ, ಒಂದಲ್ಲ ಒಂದು ಕೆಲಸದಲ್ಲಿ ಎಡವಟ್ಟು ಆಗ್ತಾನೆ ಇದೆ. ಇದೀಗ ಉಷಾ ನರ್ಸಿಂಗ್ ಹೋಮ್ ಸರ್ಕಲ್ನಲ್ಲಿ ಇರುವ ಗಡಿಯಾರ ಮತ್ತೆ ಟೈಮ್ ಕೆಟ್ಟು ಹೋಗಿದೆ. ಈ ಹಿಂದೆಯೂ ಕೆಟ್ಟು ಹೋಗಿತ್ತು, ಆಗ ರಿಪೇರಿ ಕೆಲಸ ಮಾಡಲಾಗಿತ್ತು. ಇದಾದ ಕೆಲ ದಿನಗಳಲ್ಲಿಯೇ ಟೈಮ್ ಮತ್ತೆ ಸರಿಯಿಲ್ಲ. ಇದರಲ್ಲೂ ಕಳಪೆ ಕಾಮಗಾರಿ ನಡೀತಾ ಇದೆಯಾ ಎಂದು ಈ ಬಗ್ಗೆ ಸಾರ್ವಜನಿಕರು ಪ್ರಶ್ನೆ ಮಾಡಿದ್ದಾರೆ. ಹೆಚ್ಎಂಟಿ ಗಡಿಯಾರ ಅಂತ ಹೇಳಿ ಆ ಹೆಸರಿಗೂ ಕುತ್ತು ತರುವಂತೆ ಇದೆ ಈ ಗಡಿಯಾರ. ಲಕ್ಷಾಂತರ ರೂಪಾಯಿ ವೆಚ್ಚ ಮಾಡಿ ಈ ಗೋಪುರ ಗಡಿಯಾರ ನಿರ್ಮಾಣ ಮಾಡಲಾಗಿದೆ. ಆದ್ರೆ ಟೈಮ್ ಮಾತ್ರ ಸರಿಯಿಲ್ಲ. ಅದ್ಯಾಕೋ ಏನೋ ಸ್ಮಾರ್ಟ್ ಸಿಟಿಯ ಟೈಮೇ ಸರಿ ಇಲ್ಲ. ಈ ಸ್ಮಾರ್ಟ್‌ಸಿಟಿಯವರು ಏನ್ ಮಾಡ್ತಾ ಇದ್ದಾರೋ ಏನೋ ಗೊತ್ತಿಲ್ಲ, ಒಂದಲ್ಲ ಒಂದು ಕೆಲಸದಲ್ಲಿ ಎಡವಟ್ಟು ಆಗ್ತಾನೆ ಇದೆ. ಇದೀಗ ಉಷಾ ನರ್ಸಿಂಗ್ ಹೋಮ್ ಸರ್ಕಲ್ನಲ್ಲಿ ಗಡಿಯಾರವೊಂದವನ್ ಗಡಿಯಾರವೊಂದನ್ನ ಸ್ಥಾಪಿಸಲಾಗಿದೆ. ಈ ಗಡಿಯಾರ ದಿಕ್ಕಿಗೊಂದು ಸಮಯವನ್ನ ತೋರಿಸ್ತಾ ಇದೆ. ಈ- ಈ ಮೊದಲು ಗಡಿಯಾರ ಕೆಟ್ಟು ನಿಂತೋಗಿತ್ತು. ಇದರ ಬಗ್ಗೆ ವರದಿ ಮಾಡಿದಾಗ ಟೈಮ್ ಅನ್ನ ಮತ್ತೆ ಸರಿ ಮಾಡಲಾಗಿತ್ತು. ಆದ್ರೆ ಈಗ ಮತ್ತೆ ಗಡಿಯಾರ ದಿಕ್ಕಿಗೊಂದನ್ನ ದಿಕ್ಕಿಗೊಂದು ಟೈಮ್ ಅನ್ನ ತೋರಿಸ್ತಾ ಇದ್ದು ಕಳಪೆ ಕಾಮಗಾರಿಯನ್ನ ಮಾಡಲಾಗಿದೆ ಅಂತ ಸಾರ್ವಜನಿಕರು ಪ್ರಶ್ನೆ ಕೇಳ್ತಾ ಇದ್ದಾರೆ. ಇನ್ನು ಗಡಿಯಾರದ ಕಂಪನಿ ಎಚ್ ಎಂ ಟಿ ಅಂತ ಇದ್ದು ಎಚ್ ಎಂ ಟಿ ಕಂಪನಿಗೂ ಕೆಟ್ಟ ಹೆಸರು ತರುವಂತಹ ಕೆಲಸ ಇದಾಗಿದೆಯಾ ಅಂತ ಸಾರ್ವಜನಿಕರು ಪ್ರಶ್ನೆ ಮಾಡ್ತಾ ಇದ್ದಾರೆ.
ಇದು ಹಾಕ್ಮೇಲೆ ಒಂದು ಐದು ಸಲ ಬಿಚ್ಕೊಂಡು ಹೋಗಿದ್ದಾರೆ. ಟೈಮ್ಗಳು ಸರಿ ಇಲ್ಲ, ಬಂದು ಹಾಕ್ತಾರೆ, ಮತ್ತೆ ಒಂದೊಂದು ಗಡಿಯಾರ ಒಂದೊಂದು ಟೈಮ್ ತೋರಿಸುತ್ತೆ. ಆ ಲೈಟಿಂಗ್ಸ್ಗಳು ಸರಿ ಇಲ್ಲ, ಹಾಳಾಗ್ಬಿಡುತ್ತೆ. ಈಗ ಐದನೇ ಸಲ ಈಗ ಬಿಚ್ಕೊಂಡು ಹೋಗ್ಯಾರ ಸರ್, ಮತ್ತೆ ತಂದು ಹಾಕಿದ್ದಾರೆ. ಟೈಮಿಂಗ್ಸು ಅದು ಸರಿ ಇಲ್ಲ sir. Time H M T watch ಹಾಕ್ಬಿಟ್ರೆ ಒಂದು ಹತ್ತು ವರ್ಷ ಮಾತಾಡೋಂಗಿಲ್ಲ. ಆದರೂ ಈಗ ಐದು ಸಲ ಬಿಚ್ಕೊಂಡು ಹೋಗ್ಯಾರ ಸರ್. ಇದು ಸ್ಮಾರ್ಟ್‌ಸಿಟಿ ಕೆಲಸ ಮಾಡಿದಾರೆ ಸರ್ ಇದು. ಆದರೆ ಚೆನ್ನಾಗಿ ಒಳ್ಳೇದು ಹಾಕ್ಬೇಕು ಸರ್ ಐಟಮ್ಸು. ಈ ಥರ ಮೂರು ಮೂರು ಸಲ ನಾಲ್ಕು ನಾಲ್ಕು ಸಲ ಬಿಚ್ಕೊಂಡು ಹೋಗ್ಯಾರ ಸರ್ ಐಟಮ್ಸ್, ಗಡಿಯಾರಗಳು. ಹಾಕಿದ್ರೆ ಒಳ್ಳೇದು ಹಾಕ್ಬೇಕು ಸರ್. ತುಂಬ ಸಲ ಬಿಚ್ಕೊಂಡು ಹೋಗ್ತಾರೆ, ತಂದು ಹಾಕ್ತಾರೆ, ನೋಡ್ತಾರೆ, ಮತ್ತೆ ನಾವು ಇನ್ನೊಬ್ರು ನೋಡ್ತಾರೆ, ಟೈಮೇ ನಿಂತೋಗಿರುತ್ತೆ, ಟೈಮ್ ಹಾಳಾಗಿರುತ್ತೆ ಸರ್. ಅವ್ರು ಯಾರೂ ಬಂದೇ ಇಲ್ಲ ಸರ್ ಇಲ್ಲಿಗೆ ವಿಚಾರ್ಸೋಕ್ಕೆ, ಯಾರೂ ಬರೋಲ್ಲ ಸರ್. ಅವ್ರಾಗ ಅವ್ರು ಬರ್ತಾರೆ, ಅವ್ರವ್ರು ಬಿಚ್ಕೊಂಡು ಹೋಗ್ತಾರೆ.
ಇದೇ ವಾಲ್ ಕ್ಲಾಕ್ ಏನಿದೆ ಅಲ್ಲಿ, ಇಲ್ಲಿ ಆಪೋಸಿಟು ಸೈಬರ್ ಸೆಂಟರ್ ಇದೆ, ಅಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಸ್ಮಾರ್ಟ್‌ಸಿಟಿ ಅಂತ ಮಾಡಿದ್ದಾರೆ, ಬಟ್ ಏನು ಯೂಸ್ ಆಗ್ತಿದೆ ಅಂತ ಗೊತ್ತಾಗ್ತಿಲ್ಲ. ಎಲ್ಲ ಕಳಪೆ ಕಾಮಗಾರಿ ಮಾಡಿಸಿ ತುಂಬ ದಿನ ಆಯಿತು. ಅದು ವಾಲ್ ಕ್ಲಾಕ್ ಏನಿದೆ ಇದು ಸ್ಟಾರ್ಟಿಂಗ್ ಒಂದು ಎರಡು ತಿಂಗಳು ಸರಿಯಾಗಿದೆ, ಅದಾದಮೇಲೆ ವರ್ಕ್ ಆಗ್ತಿಲ್ಲ. ಬಟ್ ಏನಪ್ಪ ಅಂದರೆ ಸುಮ್ಮನೆ ಮಾಡಿ ಹೋಗೋದಲ್ಲ ಕೆಲಸ, ಪರ್ಫೆಕ್ಟಾಗಿರಬೇಕು. ಅದನ್ನು ಸ್ಮಾರ್ಟ್‌ಸಿಟಿ ಅಂತಾರೆ. ಸುಮ್ಮನೆ ಏನೇನೋ ಮಾಡಿ ಸ್ಮಾರ್ಟ್‌ಸಿಟಿ ಅನ್ಸೋದು ಇಲ್ಲ, ನಮ್ಮ shivamogga ಕ್ಕೆ ಅದು ಶೋಭೆನೂ ಅಲ್ಲ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟವ್ರು ಏನು ಮಾಡಿ ಬಂದು ಮಾಡಿದರೆ ಅವ್ರು ಬಂದು ದಯವಿಟ್ಟು ಇದಕ್ಕೋಗಿ ಅದೇನು ಸರ್ವಿಸ್ ಇದೆ ಎಲ್ಲ ಮಾಡಿ ಕರೆಕ್ಟಾಗಿ ಪರ್ಫೆಕ್ಟಾಗಿ ಮಾಡಿ. ಸುಮ್ಮನೆ ಏನೋ ಒಂದು ಕಾಮಗಾರಿ ಅಂತ ಮಾಡಿದ್ದೀವಿ ಅಂತ ಅದು ಮಾಡೋದಲ್ಲ, ಅದೆಲ್ಲ ಅಲ್ಲ ಎಜುಕೇಟೆಡ್ ಆಗಿ. ಯಾಕೆಂದರೆ ಇವೆಲ್ಲ ಸ್ಮಾರ್ಟ್‌ಸಿಟಿ ಅಂತ ಬಂದರೆ ಎಜುಕೇಟೆಡ್ ಸಂಬಂಧಪಟ್ಟಿರೋರೇ ಮಾಡಿರೋದು. ಸಿವಿಲ್ ಇಂಜಿನಿಯರ್ ಆಗಿರಲಿ, ಏನು ನೆಟ್ವರ್ಕಿಂಗ್ ಏನಿದೆ ಎಲ್ಲ. ಅದನ್ನ ಬಿಟ್ಟು ನೀವು ಸುಮ್ಮನೆ ಏನೇನೋ ಮಾಡಿದ್ರೆ ಅದು ಜನ ಏನಂತ ಅನ್ಕೊಂತಾರೆ, ನಾಳೆ ನಿಮಗೆ ಬೆಲೆ ಸಿಗಲ್ಲ, ಎಲ್ಲೇ ಹೋದ್ರೂ ಬೆಲೆನೂ ಕೊಡಲ್ಲ. ಸ್ಮಾರ್ಟ್‌ಸಿಟಿ ಅಂದರೆ ಅದು ಅಟ್ಲೀಸ್ಟ್ ಒಂದು ಐದು ವರ್ಷನಾರು ಅದು ಕರೆಕ್ಟಾಗಿ ಬರಬೇಕು. ಅಟ್ಲೀಸ್ಟ್ ಒಂದು ಕೆಟ್ಟೋಯ್ತಾ ಬಂದು ರಿಪೇರಿ ಮಾಡಬೇಕು. ಅದನ್ನ ಬಿಟ್ಟು ನೀವು ಏನೋ ಒಂದು ಬರ್ತೀರಾ ಮಾಡಿ. ಇವಾಗ ಆಲ್ರೆಡಿ ಟೈಮ್ ಐದೂವರೆ ಆಯಿತು ಆಲ್ರೆಡಿ, ಬಟ್ ಅದು ತೋರಿಸ್ತಾ ಇರೋದು ಹನ್ನೆರಡು ಇಪ್ಪತ್ತು ತೋರಿಸ್ತಿದೆ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟವ್ರು ಏನಿದ್ದೀರಾ ಅತಿ ಶೀಘ್ರದಲ್ಲೇ ಬಂದು ಅದನ್ನು ಸರಿ ಮಾಡಿಸೋಗಿ. ಆಲ್ಮೋಸ್ಟ್ ಎಲ್ಲನೂ ಇದೇ ಥರ ಆಗಿದೆ. ಎಲ್ಲೆಲ್ಲಿ ತಪ್ಪುಗಳಾಗಿದ್ದಾವೆ ಅದನ್ನು ಸರಿಪಡಿಸ್ಕೊಳ್ರಿ. ದಯವಿಟ್ಟು ಜನರಿಗೆ ಒಂದು ಒಳ್ಳೆ ಕೆಲಸ ಮಾಡಿಕೊಡಿ ಅಷ್ಟೇ. ಪಬ್ಲಿಕ್ಕಿಗೋಸ್ಕರ ಪಬ್ಲಿಕ್ಕಿಗೆ ಒಂದು ಒಳ್ಳೆ ಕೆಲಸ ಮಾಡಿಕೊಡಿ ಅಷ್ಟೇ.